ಚಿಕ್ಕ ಮೇಲೆ ನೋಡಿ.
ಇಲ್ಲೆಲ್ಲ ನೀರು ಬರ್ತಾ ಇದೆ. ಬೆಟ್ಟದಿಂದ ಮೇಲಿಂದ ಬರೋ ನೀರು ಇಲ್ಲಿ ಸ್ಟೋರ್ ಆಗ್ತಿತ್ತು. ಈ ಒಂದು ಗುಹೆಯ 80 ಅಡಿ ಕೆಳಗಡೆ ಈ ಒಂದು ಸ್ವಾಮಿಗಳು ಮೀಟಿಂಗ್ ಹಾಲ್.
ಸ್ವಾಮಿಗಳು ಬೆಟ್ಟದ ಮೇಲೆ ಬಿದ್ದ ತಲೆಗಳಲ್ಲೇ ಬಂದು.
ಚಿತ್ರದುರ್ಗದಲ್ಲಿರುವ ಜೋಳದ ಗುಡ್ಡ ಮತ್ತು ದೋಳಪ್ಪನ ಗುಡ್ಡ, ಗುಡ್ಡಗಳ ಮಧ್ಯೆ ಬರುವಂತಹ ಒಂದು ಗುಹೆಗೆ, ಚಂದ್ರವಳ್ಳಿ ಗುಹೆಗೆ ನಾನಿವಾಗ ಹೋಗ್ತಾ ಇದ್ದೀನಿ. ಅಂಕಲಗಿ ಮಠದ ಗುಹೆಗೆ ದಾರಿ ಅಂತೆ ಇದು ಕಾಣಿಸುತ್ತಲ್ಲ, ಈ ಥರ ಇದು ಗುಹೆಗೆ ದಾರಿ ಇದೆ, ಮೇಲೆ ಹೋಗಬೇಕು. ಫುಲ್ ಪ್ರಶಾಂತವಾಗಿದೆ ಸ್ಥಳ. ಈವ್ನಿಂಗ್ ಮಾಡೋದಕ್ಕೆ ಒಂದು ಶಾಂತತೆಯ ಒಂದು ಸ್ಥಳ ಅಂತ ಹೇಳ್ಬೋದು. ಜನ ಬೀಡು ಕಡಿಮೆ ಇದೆ.
ಕೆಳಗಡೆ ಬಿದ್ದ ನೋಡ್ರಿ, ಇಲ್ಲಿ ಕೆಳಗೆ ಬಿದ್ದಾರ. ಅಲ್ಲೋಗಿ ಫ್ಲಾಶ್ ಹಾಕೊಳ್ಳಿ ಇದ್ರೆ ಹೋಗಿ ಚಿಕ್ಕ ಮೇಲೆ ನೋಡಿ.
ಓ, ಇದಾವೆ ಇದಾವೆ ಇದಾವೆ.
ಇದಾವಲ್ಲ.
ಬೆಳಗಾವಿ ಜಿಲ್ಲೆ ಅಂಕಲಗಿಯ ಪರದೇಶಪ್ಪ ಸ್ವಾಮಿಯವರು ಈ ಒಂದು ಗುಹೆಗೆ ಬಂದು ಈ ಒಂದು ಗುಹೆಯನ್ನು ಗುರುಕುಲ ಮಾಡಿದ್ರು ಅಂತ ಹೇಳ್ಬೋದು. ನಾವು ಇವಾಗ ಆ ಒಂದು ಗುಹೆಯ ಒಳಗಡೆ ಹೋಗ್ತಿದ್ವಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಚಂದ್ರವಳ್ಳಿ ಗುಹೆಯ ಒಂದು ನಂದಿ ದ್ವಾರಕ್ಕೆ ಬಂದಿದ್ದೇವೆ. ಇವಾಗ ನಾವು ಈ ಒಂದು ಗುಹೆಯ ಒಳಗಡೆ ಹೋಗಿ ಅಲ್ಲಿ ಏನೇನಿದೆ ಅದನ್ನೆಲ್ಲ ನಿಮಗೆ ಇವಾಗ ತೋರಿಸ್ತೀನಿ, ಬನ್ನಿ ಹೋಗೋಣ.
ಹ್ಞೂ,
ಓಕೆ, ಇವಾಗ ನಾವು ಹೋಗ್ತಾ ಇದ್ದೀವಿ ಒಳಗಡೆ. ಓಹ್, ಇಲ್ಲಿ ನೋಡಿ, ನೆಲಮಟ್ಟದಕ್ಕಿಂತ ಎಷ್ಟು ಕೆಳಗಡೆ ಇದೆ. ಇವಾಗ ನೋಡಿ, ನಿಮಗೆ ಇಲ್ಲಿ ಮೆಟ್ಟಿಲುಗಳು ಹೆಚ್ಚು ಕಡಿಮೆ ಇದ್ದಾವೆ. ಎದಕ್ಕಂದ್ರೆ ಶತ್ರುಗಳು ಕನ್ಫ್ಯೂಸ್ ಆಗೋದಕ್ಕೆ, ಇಲ್ಲಿ ಕೆಳಗಡೆ ಇದೆಯೋ ಇಲ್ಲೋ ಅನ್ನೋದಕ್ಕೆ ಕನ್ಫ್ಯೂಸ್ ಆಗೋದಕ್ಕೆ ಮೆಟ್ಟಿಲುಗಳು ಹೆಚ್ಚು ಕಡಿಮೆ ಮಾಡಿದ್ದಾರೆ. ಒಂದು ಮೇಲೆ ಕಡಿಮೆ, ಇದಕ್ಕೆ ಮುಂದೆ.
ಇದು ಆರ್ಮೆಂಟ್ ಗಜದ್ವಾರ ಅಂತ ಕರೀತಾರೆ ಅಂತ ಹೇಳ್ತಾರೆ.
ರೈಟ್, ಇದು ನಿಮಗೆ ವೇಟಿಂಗ್ ಹಾಲ್ ನೋಡಿ, ಜಗಲಿಕಟ್ಟೆ.
ಗಜದ್ವಾರ, ಎಲಿಫೆಂಟ್ ಡೋರ್ ಅಂತಾನೆ ಹೇಳ್ತಾರೆ.
ಓಕೆ, ಇದು ನೋಡಿ ಎಲಿಫೆಂಟ್ ಡೋರ್, ಎಲಿಫೆಂಟ್ ಡೋರ್ ಗಜದ್ವಾರ ಅಂತ ಹೇಳ್ಬೋದು. ನಾವಿನ್ನೂ ಕೆಳಗಡೆ ಹೋಗ್ತಾ ಇದ್ದೀವಿ.
9 ಮೆಟ್ಲು.
ಹಾಂ, ಮತ್ತು ನಾವು ಈಗ ಒಂದು ಗುಹೆಯ ಎರಡನೇ ಮಾಡಿ ಅಂತ ಹೇಳ್ಬೋದು, ಕೆಳ ಮಾಡಿ. ಇವು 9 ಮೆಟ್ಟಿಲುಗಳಿದ್ದಾವೆ. ಇದು ಕೂಡ ಹೆಚ್ಚು ಕಡಿಮೆ ಇದೆ, ಏನೂ ಕಾಣಿಸ್ತಾ ಇಲ್ಲ ಆಲ್ಮೋಸ್ಟ್. ಇಲ್ಲಿ ಆನೆದೊಂದು ಇಲ್ಲಿ ಸ್ವಲ್ಪ ಬಿಡಿ, ಹಾಂ, ಆನೆ ಒಂದು ಸಿಂಬಲ್ ಕಾಣಿಸ್ತಾ ಇದೆ ನೋಡಿ.
ಗಜದ್ವಾರ.
ಗಜದ್ವಾರ ಅಲ್ಲ, ಹಾಗಾಗಿ ಕಾರ್ತಿಕ ಶಿವರಾತ್ರಿಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರೆ ವಿತೌಟ್ ಲೈಟ್ಸ್. ಇಲ್ಲಿ ಸ್ವಾಮಿಗಳು ಕೂಡುವಂತಹ ಸ್ಥಳ ಗದ್ದುಗೆ, ಮತ್ತು ಯಾರಾದರೂ ಭಕ್ತಾದಿಗಳು ಬಂದರೆ ಹೂವನ್ನು ಇಡೋದಕ್ಕೆ ಸ್ಥಳ, ಮತ್ತು ಅದೊಂದು ಲೈಬ್ರರಿ, ಪುಸ್ತಕಗಳನ್ನು ಇಡುವಂತಹ ಸ್ಥಳ ನೋಡಿ. ಇದು ಕದಂಬರ ಆಳ್ವಿಕೆಯಲ್ಲಿ ನಿರ್ಮಿಸಿದಂಥ ಗುಹೆ, 1500 ಇತಿಹಾಸ ಇರುವಂತಹ ಸ್ಥಳ. My goodness.
ಸ್ವಾಮಿಗಳು ಬೆಟ್ಟದ ಮೇಲೆ ಬಿದ್ದಂತ ನೀರೆಲ್ಲ ಬಂದು.
ಓಕೆ, ಇವಾಗ ನಾವು ಬಂದಿದ್ದೀವಿ ಆ ಒಂದು ಸ್ವಾಮಿಗಳು ಬೆಟ್ಟದ ಮೇಲಿಂದ ಬರುವಂತಹ ನೀರನ್ನು ಇಲ್ಲಿ ನೋಡಿ, ನೀರು ಬೀಳೋದಕ್ಕೆ ಇದಿದೆ. ಬೆಟ್ಟದಿಂದ ಮೇಲಿಂದ ಬರೋ ನೀರು ಇಲ್ಲಿ ಸ್ಟೋರ್ ಆಗ್ತಿತ್ತು. ಮತ್ತೆ ಇದು ಒಂದು ಸ್ನಾನಗೃಹ ಅಂತಲೂ ಕರಿಬೋದು ನಾವು. ನೋಡಿ, ಇದು ಗುಹೆಯಲ್ಲಿರುವಂತಹ ಒಂದು ಸ್ನಾನಗೃಹ. ಸ್ವಾಮಿಗಳಿಗೆ ಒಂದು ಚಿತ್ರಕಲೆಯ ಒಂದು ಹವ್ಯಾಸ ಇತ್ತು. ಅವರು ಇಲ್ಲಿ ನೋಡಿ, ಒಂದು ಜಸ್ಟೇ ಒಂದು ಹೆಣ್ಮಗಳ ಚಿತ್ರ ಬಿಡಿಸಿದ್ದಾರೆ.
ಹೆಣ್ಣು ಮಗು ಚಿತ್ರ.
ಈ ಒಂದು ಗುಹೆಯಲ್ಲೂ ನೀವು ಅದನ್ನು ನೋಡ್ಬೋದು. ಇದು ಒಂದು ಡ್ರಾಯಿಂಗ್ ಹಾಲ್ ಅಂತಲೂ ಹೇಳ್ಬೋದು. ಮತ್ತು ರೆಸ್ಟಿಂಗ್ ಟೈಮ್, ಬಿಡುವಿನ ವೇಳೆಯಲ್ಲಿ ಈ ಒಂದು ಚಿತ್ರಕಲೆಯನ್ನು ಅವರು ಮಾಡ್ತಿದ್ರು ಅಂತಲೂ ಹೇಳ್ಬೋದು. ರೈಟ್. ಸ್ವಾಮಿಗಳು ಕೂತು ಧ್ಯಾನ ಮಾಡುತ್ತಿರುವಂತಹ ಸ್ಥಳ. ಮತ್ತು ಇಲ್ಲಿ ಶಿವಪಾರ್ವತಿಯವರ ಚಿತ್ರಗಳನ್ನು ಹೊಡೆದಿರುವಂತಹ ಗುರುತನ್ನು ನೀವು ನೋಡ್ಬೋದು. ಇಲ್ಲೆಲ್ಲ ನೀರು ಬರ್ತಾ ಇದೆ, ಮಳೆ ಬಂದಿದೆಯಲ್ಲ, ಬಸಿ ನೀರು ಅಂತಾರಲ್ಲ ಅದು.
ಮಳೆ ಬಂದಿದೆ.
ಇಲ್ಲಿ ನೋಡಿ, ಇದು ಸ್ವಾಮಿಗಳು ಮಲಗುತ್ತಿರುವಂತಹ ಸ್ಥಳ. ಪರಿಚಯ ಇರೋರು ಬಂದರೆ ಇಲ್ಲಿ ಕಳಿಸ್ತಿದ್ರು, ಇಲ್ಲಾಂದರೆ ಇಲ್ಲ ಅಂತ ಹೇಳಿಬಿಡಿ ಅಂತೇಳಿ ಕಳಿಸ್ಬಿಡ್ತಿದ್ರು ನೋಡ್ರಿ.
ಸ್ವಾಮಿ, ಎಡಗಾಲ ಇಟ್ಟು ನಿಲ್ಬೇಕು, ಈ ಥರ ಬರ್ಬೇಕು. Left leg first one, right leg next one, slowly come. ಎಡಗಾಲ್ first, ಬಲಗಾಲ್ next ಗುರುಗಳೇ. ನಿಧಾನ ಬರ್ರಿ ಇಲ್ಲಿ.
ಓಹ್.
ನಿಧಾನ ಬರ್ಬೇಕು. ಎಡಗಾಲ್ ಫಸ್ಟ್, ಎಡಗಾಲ್ ಫಸ್ಟು, ಬಲಗಾಲ್ ನೆಕ್ಸ್ಟ್. ನಿಧಾನ ನಿಧಾನ. ಈ ಮೀಟಿಂಗ್ ಮಾಡೋ ಜಾಗ.
ನಾವು ಇವಾಗ ಈ ಒಂದು ಗುಹೆಯ 80 ಅಡಿ ಕೆಳಗಡೆ ಇದ್ದೇವೆ. ಇದು ಬಂದ್ಬಿಟ್ಟು ನಿಮಗೆ ಈ ಒಂದು ಸ್ವಾಮಿಗಳು ಮೀಟಿಂಗ್ ಹಾಲ್. ಅಂದರೆ ಒಂದು ಬರಗಾಲ ಬಂದಾಗ, ಕ್ಷಾಮ ಬಂದಾಗ ಇಲ್ಲಿ ಕೂತು ರಾಜರು ಕೂತು ಸೈನ್ಯಾಧಿಕಾರಿಗಳನ್ನ ಜೊತೆ ಚರ್ಚೆ ಮಾಡುವಂತಹ ಸ್ಥಳ, ಮೀಟಿಂಗ್ ಹಾಲ್ ಅಂತ ಹೇಳ್ಬೋದು ನೋಡಿ.
ಸೈನ್ಯಾಧಿಕಾರಿಗಳು ಮಾತಾಡ್ತಾರೆ. ಸರಿ.
ಹಾಂ, ಈ ನಾವು ಈ ಒಂದು ಗುಹೆಯ ಒಂದು ಗುರುಕುಲದಲ್ಲಿದ್ದೇವೆ. ಆ ಒಂದು ಸ್ವಾಮಿಗಳು ರಾಜರ ಮಕ್ಕಳಿಗೆ ಈ ಒಂದು ಪಾಠ ಹೇಳುವಂತಹ ಸ್ಥಳ, ಮತ್ತೆ ಇದೊಂದು ಶಾಲಾ ರೀತಿ ಒಂದು ಗುರುವಚನ ನಡೆಯುವಂತಹ ಸ್ಥಳ ಅಂತಲೂ ಹೇಳ್ಬೋದು. ನೀವು ನೋಡಿ ಕಾಣಿಸುತ್ತೆ. ಓಕೆ, ಈ ಒಂದು ಸ್ಥಳದಲ್ಲಿ ಸುಬ್ರಹ್ಮಣ್ಯೇಶ್ವರ ಒಂದು ದೇವಸ್ಥಾನ ಇತ್ತು. ಎಲ್ಲ ಅವಶೇಷಗಳು ಕಾಣ್ತಾ ಇದ್ದಾವೆ, ಮತ್ತೆ ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ರೈಟ್, ಇವಾಗ ನಾವು ಆ ಒಂದು ಗಜದ್ವಾರದಿಂದ ಕೆಳಗಡೆ ಹೋಗಿ ಎಲ್ಲ ರೂಮ್ಗಳನ್ನು ನೋಡಿಕೊಂಡು ಮತ್ತೆ ಇದು ರಿಟರ್ನ್ ಮತ್ತೆ ವಾಪಸ್ ಹೋಗುವಂತಹ ಸ್ಥಳಕ್ಕೆ ಬಂದಿದ್ದೀವಿ ನೋಡಿ.
ಮತ್ತೆ ಮೇಲೆ ಮೇಲೆ ವಾಪಸ್.
ಓ my goodness, ಈ ಥರ ನೋಡಿ, ಇದು 9 ಮೆಟಲಿನ ಗಜದ್ವಾರ.
ಒಂದು ಮೆಟ್ಲು ಇಳಿದ್ರೆ ಓಡ್ಬಿಡ್ಬೇಕು.
ಗುಹೆಯ ಮನೆ ಒಳಗಡೆ ಹೋಗಿ ಬಂದ ತಕ್ಷಣ ನಮಗೆ ನೀರು ನೀರಾಗಿದೆ. ಟೈಮ್ ಇರದೆ ಕಾರಣ ನಾನು ಒಂದು ಸ್ವಲ್ಪ ಸ್ಪೀಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ಬಂದರೆ ನೀವು ನೋಡ್ಕೊಂಡೋಗಿ, ಅದ್ಭುತವಾಗಿದೆ. ಟಾರ್ಚ್ ತರೋದು ಮರಿಬೇಡಿ. ಇವಾಗ ನೋಡಿ, ಮತ್ತೆ ಈ ಒಂದು ಅಡುಗೆ ಮನೆಯನ್ನು ನೀವು ನೋಡ್ಬೋದು. ಈ ಒಂದು ಗುಹೆಯ ಮೇಲಿರುವ ಒಂದು ಅಡುಗೆ ಮನೆ ಅಂತಲೂ ಹೇಳ್ಬೋದು. ಇಲ್ಲಿ ನೋಡಿ, ಇದು ನಿಮಗೆ ಈ ಒಂದು ಚಂದ್ರವಳ್ಳಿ ಗುಹೆಯ ಅಡುಗೆ ಮನೆ. ಮತ್ತು ಇಲ್ಲಿ ಮೇಲ್ಗಡೆ ಹೋದರೆ ಆ ಒಂದು ಸ್ವಾಮಿಗಳು ವಿಶ್ರಾಂತಿಗೆ ಹೋಗ್ತಾ ಇದ್ರು. ಮತ್ತು ಇದು ಅಡುಗೆ ಮನೆ ಅಂತಲೂ ಹೇಳ್ಬೋದು. ಒಂದು ನಿಮಿಷ. ಮತ್ತು ಮಕ್ಕಳಿಗೆ, ಗುರುಕುಲದ ಮಕ್ಕಳಿಗೆ ಊಟ ನೀಡುವಂತಹ ಸ್ಥಳ ಇದು. ಡೈನಿಂಗ್ ಹಾಲ್ ಅಂತ ಹೇಳ್ಬೋದು ಇದಕ್ಕೆ. ಇದು ಅಡುಗೆ ಮನೆ. ಮತ್ತು ಇಲ್ಲಿದೆ ನೋಡಿ ಅಡುಗೆ ಮನೆಯಲ್ಲಿರುವಂತಹ ಏನಂತಾರೆ ಇದಕ್ಕೆ, ಅದಕ್ಕೆ.